ಪಾ ಯಾರಲ್ಲ ಇವರು ಇಷ್ಟೊಂದ್ ಜನ ಸೇರವ್ರೆ? ಎಲ್ಲ ನಮ್ಮವ್ರೆ. ಕರ್ನಾಟಕದ ಮೂಲ ಮೂಲೆಯಿಂದ ಇಲ್ಲಿವರೆಗೂ ಬಂದಿದ್ದೀರಾ. ನೋಡಕ್ಕೆ ಎರಡು ಕಣ್ ಸಾಲದು ಈ ಸಂಭ್ರಮನ. ಬಹಳ ಖುಷಿ ಆಗುತ್ತೆ. ಮೊದಲನೇದಾಗಿ ಒಂದು ಮಾತು ಹೇಳಬೇಕು, ನಿಂತ ನೋಡು ಯಜಮಾನ ಅನ್ನೋ ಮಾತಿಗೆ ಅರ್ಥಪೂರ್ಣವಾಗಿ ಅವ್ರು ನೋಡಿ ಅಲ್ಲಿ ಕೂತಿಲ್ಲ, ಇಲ್ಲಿ ನಮ್ಮೆಲ್ಲರ ಜೊತೆ ನಿಂತಿದ್ದಾರೆ. ಒಬ್ಬ ವ್ಯಕ್ತಿ ಇಷ್ಟು ದೊಡ್ಡ ಸೂಪರ್ ಸ್ಟಾರ್ ಆದರೂ ಕೂಡ ಸೈಡ್ ವಿಂಗ್ ಅಲ್ಲಿ ನಿಂತ್ಕೊಳ್ಳಲ್ಲ ಯಾರನ್ನು. ಅವರ ಇಪ್ಪತ್ತೈದನೇ ವರ್ಷ ಕಾರ್ಯಕ್ರಮದಲ್ಲಿ ಮುಂದ್ಗಡೆ ಚೇರ್ ಹಾಕೊಂಡು ಕೂತ್ಕೋತಾ ಇದ್ರು. ಬಟ್ ಅವ್ರು ನಮ್ ಜೊತೆ ನಿಂತಿದ್ದಾರೆ. ನಮ್ಮ ಜೊತೆ ಅಲ್ಲ, ನಿಮ್ಮೆಲ್ಲರ ಜೊತೆನೂ ಅವ್ರು ನಿಂತಿದ್ದಾರೆ, ನಮ್ಮೆಲ್ಲರ ಜೊತೆನೂ ಅವ್ರು ನಿಂತಿದ್ದಾರೆ. ಒಂದ್ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕಾಟೇರ ಸಿನಿಮಾದಲ್ಲಿ ನೀವು ನೋಡಿದಿರ ಎಲ್ರು, ಹೊಲೆ ಮಾರಿ ಹೊತ್ಕೊಂಡ್ ಬರ್ತಾರೆ ಗೊತ್ತಾ? ಹೊಲೆ ಮಾರಿ ಹೊತ್ಕೊಂಡ್ಬಂದು ಕಡೆಗೆ ರೀಚ್ ಮಾಡ್ತಾರೆ ಗೊತ್ತಾ? ನೆಲ ತಟ್ತಾರೆ ಗೊತ್ತಾ? ಹಂಗೆ ಇಪ್ಪತ್ತೈದು ವರ್ಷ ಹೊತ್ಕೊಂಡು ಬಂದು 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 ಗುರಿನ ರೀಚ್ ಮಾಡಿದ್ದಾರೆ. ಈ ಬೆಳ್ಳಿ ಪರ್ವಕ್ಕೆ ಸಾಕ್ಷಿಯಾಗಿದ್ದಾರೆ. ದೊಡ್ಡ ಮನಸ್ಸಿರುವಂತ ವ್ಯಕ್ತಿ. ಅವ್ರು ಯಾವತ್ತು ಕೈ ಕೊಟ್ಟು ಹಿಂಗೆ ಎದುರುಗಡೆ ಅವ್ರು ಬಂದ್ರೆ ಹಿಂಗಂದು ಹಿಂಗ ಅನ್ನೋರಲ್ಲ, ತಬ್ಕೋತಾರೆ, ಹಗ್ ಮಾಡಿ ಬೆನ್ ತಟ್ತಾರೆ. ಅಷ್ಟು ದೊಡ್ಡತನ ಇರುವಂತ ವ್ಯಕ್ತಿ. ಅವ್ರಿಗೆ ಒಳ್ಳೇದಾಗ್ಬೇಕು. ಅವ್ರು ಇಪ್ಪತ್ತೈದು ವರ್ಷ ಅಲ್ಲ, ಇನ್ನೂ ಇಪ್ಪತ್ತೈದು ವರ್ಷ, ಆದ್ರೆ ಇಪ್ಪತ್ತೈದು ವರ್ಷ ಆಚೆಗೂ ಇನ್ನೂರ ಅರವತ್ತೈದು ವರ್ಷ ಆದ್ರೂ ನಿಮ್ಮ ಕೀರ್ತಿ, ನೀವು ಮಾಡಿರುವಂತ ಸಿನಿಮಾಗಳು ಉಳಿಬೇಕು, ಜನ ನಿಮ್ಮ ಸಿನಿಮಾಗಳನ್ನ ನೋಡ್ತಾ ಇರ್ಬೇಕು ಅಂತ ಹಾರೈಸ್ತೀವಿ sir. Thank you, thank you so much. ಹಾಗೆ ಕಡೆಯದಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. ನೆನ್ನೆ ತಾನೇ ಅವ್ರ ಬರ್ಡೇ ಆಗಿದೆ. ಒಂದು ಮಾತು ಹೇಳಿದ್ರು ದಾವಣಗೆರೆಯಲ್ಲಿ, ಆ ಮಾತನ್ನ ಇಲ್ಲಿ ಆಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಕುಲ ಆಗಿರ್ಲಿ, ಯಾವನೇ ಆಗಿರ್ಲಿ, ಬಡವ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ, ಎಲ್ಲ ನನ್ನವರೇ, ಎಲ್ಲ ನನ್ನ ಅಭಿಮಾನಿಗಳೇ, ಅವ್ರಿಗೋಸ್ಕರ ಸಿನಿಮಾ ಮಾಡ್ತೀನಿ ಸಾಯೋವರೆಗೂ ಅಂತ. ಆ ಮಾತು ಯಾವತ್ತು ನಿಜ ಸರ್. ಒಳ್ಳೇದಾಗ್ಲಿ, all the best, thank you.
Thank you.